ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Bhanu. Welcome to my channel Bhanu Priya in Kannada. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಸ್ವಲ್ಪ ದೀಪಗಳನ್ನ ತಗೋಬೇಕಾಗಿತ್ತು, ಹಾಗಾಗಿ ನಾನು ಹಂಗೆ ಮಾರ್ಕೆಟಿಗೆ ಬಂದೆ ದೀಪಗಳು ತಗೊಳ್ಳೋಣ ಅಂತ. ಅಂದವೇ ಬರ್ಬೇಕಾದ್ರೆ ಯಾರೋ ಹೇಳಿದ್ರು ಎಕ್ಸಿಬಿಷನ್ ತುಂಬಾ ಚೆನ್ನಾಗಿರೋ ದೀಪಗಳಿದೆ ಅಂತ, ಅದಕ್ಕೆ ಸ್ವಲ್ಪ ದೀಪಗಳು ತಗೊಳ್ಳೋಣ ಅಂತ ಬಂದೆ. ನಾನು ಯಾವ್ಯಾವ ಥರದ ದೀಪಗಳು ತಂದಿದ್ದೀನಿ ಅಂತ ಒಂದ್ಸಲ ನಿಮಗೆ ತೋರಿಸ್ತೀನಿ. ಇದನ್ನ ನಾಲ್ಕು ತಗೊಂಡ್ ಬಂದೆ, ಗ್ಲಾಸ್ ಇಟ್ಟಿರೋದು, ಆಚೆ ಹಚ್ಚಿದಾಗ ಗಾಳಿಗೆ ಹಾರಾಗ್ಬಾರ್ದು ಅಂತ ಈ ತರ ನಾಲ್ಕು ದೀಪಗಳು ತಗೊಂಡ್ ಬಂದೆ. ನಾನು ನನ್ನ ಅತ್ತೆಗೂ ಕೊಟ್ಟು ಕಳ್ಸೋಣ ಅಂತ ನನ್ಗೆರಡು ಅವ್ರಿಗೆರಡು ಅಂತ ತಗೊಂಡ್ ಬಂದೆ. ಇದು ಬಂದು ನಾನು ಅಮೆಜಾನ್ನಲ್ಲಿ ತರಿಸಿದ್ದು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇದು ಮತ್ತೆ ಈ ಫಿಶ್ ತರ ಇದೆಯಲ್ಲ, ಇದು ಎರಡು ಅಮೆಜಾನ್ನಲ್ಲಿ ತರಿಸಿದ್ದು. ಅವೆಲ್ಲದಕ್ಕೂ ಈ ತರ ಲವಂಗಗಳನ್ನ ಹಾಕಿಟ್ಟಿದ್ದೀನಿ ಬತ್ತಿ ಹಾಕೋದಿಕ್ಕೆ ಅಂತ. ಇದು ಕೂಡ ಅಷ್ಟೇ ಸೆರಾಮಿಕ್ ಅದು ನೋಡ್ತಾ ಇರ್ಬೋದು ನೀವು, ಅದು ಚೆನ್ನಾಗಿ ಬಂದಿದೆ. ಅದು ನಾನು ಅಂಗಡಿಲೇ ತಗೊಂಡಿದ್ದೆ ಅದನ್ನು. ಇದು ತುಳಸಿ ಕಟ್ಟೆ ಹತ್ರ ಹಚ್ಚೋಣ ಅಂತ ತಗೊಬಂದೆ ಎರಡು ದೀಪನ, ಹೊಸ್ತಿಲ್ ಹತ್ರ ಮತ್ತೆ ತುಳಸಿ ಗಿಡದ ಹತ್ರ ಹಚ್ಚಕ್ಕೆ ಅಂತ ಅದೆರಡು ದೀಪನ ತಗೊಂಡ್ ಬಂದೆ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರೋ ದೀಪಗಳನ್ನ ಸಿಕ್ತು ನನ್ಗೆ ಈ ಸಲ. ಆ, ನೋಡ್ತಾ ಇರ್ಬೋದು, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಆ ತುಳಸಿ ಕಟ್ಟೆ ಹತ್ರ ಹಚ್ಚೋಣ ಅಂತ ಅದನ್ನ ತಗೊಂಡೆ. ಆ, ಇವತ್ತು ದೀಪಾವಳಿ ಹಬ್ಬ ಇರೋದ್ರಿಂದ ಇವತ್ತು ಎಲ್ಲ ದೀಪನೂ ತೊಳೆದು ಇಟ್ಕೊಂಡಿದೀನಿ. ಬತ್ತಿ ಒಂದು ಹಾಕ್ಬೇಕು, ಆ ಬತ್ತಿ ಹಾಕಿ ಸಂಜೆಗೆ ದೀಪ ಹಚ್ಬೇಕು ಅಂತ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡಿದೀನಿ. ಎಲ್ಲ ದೀಪಗಳನ್ನು ಬೆಳಿಗ್ಗೆನೆ ತೊಳೆದಿಟ್ಕೊಂಡಿದ್ದೀನಿ. ಮತ್ತೆ ಇವಾಗ ಬತ್ತಿ ಹಾಕಿ ಸಂಜೆ ಬಾಗಿಲಿಗೆಲ್ಲ ಹಚ್ಬೇಕಲ್ವಾ, ಅದಕ್ಕೆ ನಾನು ಆ, ಈ ತರ ಲವಂಗಗಳನ್ನ ಹಾಕಿಟ್ಟಿದ್ದೀನಿ. ಈಗ ಬತ್ತಿ ಒಂದ್ ಹಾಕಿದ್ರೆ ಕೆಲ್ಸ ಮುಗೀತು. ಆ, ಇವತ್ತು ಆ ಧನಲಕ್ಷ್ಮಿ ಪೂಜೆ ಇರೋದ್ರಿಂದ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಆ ಒಬ್ಬಟ್ಟಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಬೆಳಗ್ಗೆಯಿಂದಾನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಸಂಜೆ ಆಗ್ತಾ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಕಾಯಿ ಒಬ್ಬಟ್ಟು ಮಾಡೋಣ ಅನ್ಕೊಂಡೆ, ಹಾಗಾಗಿ ಟೈಮ್ ಆಗ್ಲಿಲ್ಲ. ಲಕ್ಷ್ಮಿಗೆ ಒಬ್ಬಟ್ಟು ಅಂದ್ರೆ ತುಂಬಾ ಇಷ್ಟ, ಹಾಗಾಗಿ ಒಬ್ಬಟ್ಟನೆ ಮಾಡ್ತಾ ಇದ್ದೀನಿ ಧನಲಕ್ಷ್ಮಿ ಪೂಜೆಗೆ. ಅದ್ರಲ್ಲೂ ದೇವ್ರಿಗೆ ಹೂರ್ಣ ಮಾಡಿರ್ತೀವಲ್ವ ಒಬ್ಬಟ್ಟದು, ಅದನ್ನ ಇಟ್ರೆ ಅಂತೂ ತುಂಬಾ ಒಳ್ಳೇದಂತೆ. ಹಾಗಾಗಿ ಅದನ್ನು ಕೂಡ ಒಂದ್ ಬೌಲ್ಗೆ ಹಾಕಿ ಇಟ್ಕೋತಾ ಇದ್ದೀನಿ. ಮತ್ತೆ ಒಬ್ಬಟ್ಟು ಜೊತೆನೆ ಒಬ್ಬಟ್ಟು ಸಾಂಬಾರ್ ಮಾಡೋದು ಕೂಡ ಮಾಡ್ಕೊಂಡೆ. ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಇವತ್ತು ಅಂತ. ಸಂಜೆ ಎಲ್ಲಾರು ನಮ್ ಬಿಲ್ಡಿಂಗ್ ಅಲ್ಲಿ ಇರೋರೆಲ್ಲ ಪಟಾಕಿ ಹೊಡೆಯೋಣ ಅಂತ ಹೇಳಿದ್ದಾರೆ. ಹಾಗಾಗಿ ಒಬ್ಬಟ್ಟು ಮಾಡಿಟ್ಟು ಪುಳಿಯೋಗರೆನೂ ಕೂಡ ಮಾಡಿ ಧನಲಕ್ಷ್ಮಿ ಪೂಜೆನೂ ಮಾಡ್ಬೇಕಲ್ವಾ, ಅದಕ್ಕೆ ಬೇಗ ಬೇಗ ಒಬ್ಬಟ್ಟು ಮಾಡ್ತಾ ಇದ್ದೀವಿ. ನನ್ನ ಮಕ್ಳಿಗಿಬ್ರಿಗೂ ರಜೆ ಇರೋದ್ರಿಂದ ಅವರು ಕೂಡ ಸ್ವಲ್ಪ ಎಲ್ಲ ಹೆಲ್ಪ್ ಮಾಡಿಕೊಟ್ರು. ಮತ್ತೆ ನನ್ನ ಹಸ್ಬೆಂಡ್ ಇರೋದ್ರಿಂದ ಅವರು ಕೂಡ ಎಲ್ಲ ಒಬ್ಬಟ್ಟೆಲ್ಲ ಬೇಯಿಸಿ ರೆಡಿ ಮಾಡಿಕೊಟ್ರು. ಸಂಜೆ ಒಂದು ಆರು ಗಂಟೆಗೆ ಧನಲಕ್ಷ್ಮಿ ಪೂಜೆ ಮಾಡಿ ಎಲ್ಲರೂ ಪಟಾಕಿ ಹೊಡಿಯಕ್ಕೆ ಹೋಗ್ಬೇಕಲ್ಲ ಸಂಜೆ ಅಂದ್ಬಿಟ್ಟು ಎಲ್ಲದತ್ರನೂ ದೀಪಗಳನ್ನ ಹಚ್ಚುತ್ತಾ ಇದ್ದೆ ನಾನು. ಈ ತರ ಹೊಸ್ತಿಲ್ ಹತ್ರ ದೇವ್ರ ಮನೆ ಹೊಸ್ಲು ಕೂಡ ಇಟ್ಟು ಹಾಲಲ್ಲಿ ಒಂದು ಆರು ದೀಪನ ಹಚ್ಚಿಟ್ಕೊಂಡೆ. ಪ್ರತಿ ವರ್ಷನೂ ನಾನು ನಮ್ಮನೆ ಕಿಕ್ಕೇರಿಲೇ ಹಬ್ಬ ಮಾಡ್ಕೋತಾ ಇದ್ದೆ. ಈ ವರ್ಷ ಮೈಸೂರಲ್ಲಿರೋದ್ರಿಂದ ಇಲ್ಲೇ ಹಬ್ಬನ ಮಾಡ್ತಾ ಇದ್ದೀವಿ. ಮಕ್ಳಿಗೆ ಸ್ಕೂಲ್ ಇರೋದ್ರಿಂದ ಊರಿಗೆ ಹೋಗೋಕ್ಕಾಗ್ಲಿಲ್ಲ, ಹಾಗಾಗಿ ಇಲ್ಲೇ ನಮ್ಮ ಮನೆಯವ್ರು ಬಂದಿದ್ರು, ಹಾಗಾಗಿ ಇಲ್ಲೇ ಹಬ್ಬನ ಆಚರಣೆ ಮಾಡಿದ್ವಿ. ಚಿಕ್ಕ ಮಗ ಬಂದು ಅವ್ನು ಟ್ಯೂಷನ್ಗೆ ಹೋಗಿದ್ದ, ಅವನಿರ್ಲಿಲ್ಲ, ಹಾಗಾಗಿ ನಾವೇ ಮೂರು ಜನ ಫೋಟೋ ತೆಕ್ಕೊಂಡ್ವಿ. ಹಂಗೆ ಫೋಟೋ ಎಲ್ಲ ತೆಗ್ದಾಯ್ತು. ತುಂಬ ಮಳೆ ಇತ್ತು ಯಾಕೋ ಈ ಸಲ ಸಖತ್ ಮಳೆ. ಮಳೆ ಜೊತೆ ದೀಪಾವಳಿ ಹಬ್ಬ ಆಚರಿಸೋದು ಕಷ್ಟನೇ, ಯಾಕೆಂದ್ರೆ ಆಚೆ ಎಲ್ಲ ದೀಪ ಹಚ್ಚಿದ್ರೆ ಮಳೆ ನೀರಿಗೆ ದೀಪಗಳೆಲ್ಲ ಹೊಟ್ಟೋಗ್ಬಿಡುತ್ತೆ. ಹಾಗೆ ಸ್ವಲ್ಪ ಮಾತ್ರ ದೀಪನ ಹಚ್ಕೊಂಡ್ವಿ. ಧನಲಕ್ಷ್ಮಿ ಪೂಜೆನ ಮಾಡಿ ಮುಗ್ಸಾಯ್ತು. ಪೂಜೆ ಮುಗ್ಸಾದ್ಮೇಲೆ ಸಂಜೆ ಪಟಾಕಿ ಹೊಡಿಯಕ್ಕೆ ಹೋಗ್ಲೇಬೇಕಲ್ಲ, ಕೆಳಗಡೆ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ರು. ಹಾಗಾಗಿ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟನೂ ಕೂಡ ಮುಗಿಸ್ಕೊಂಡು ಕೆಳಗಡೆ ಹೊರಟೆ. ಸಿಕ್ಕಾಬಟ್ಟೆ ಮಳೆ ಇರೋದ್ರಿಂದ ಈಗ ಪಟಾಕಿ ಹೊಡಿಯೋದೋ ಗೊತ್ತಿಲ್ಲ, ಎಲ್ಲ ಮಕ್ಳುಗಳೆಲ್ಲ ಕಾಯ್ತಾ ಇದ್ದಾರೆ ಪಟಾಕಿ ಹೊಡಿಯೋದಕ್ಕೆ. ತ್ರೀ ಡೇಸ್ ಇಂದ ಅಂತೂ ಬಿಡುವಿಲ್ದೇನೆ ಪಟಾಕಿನ ಹೊಡಿತಾನೆ ಇದ್ದಾರೆ. ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾ ಇರೋದ್ರಲ್ಲಿ ನಿಮ್ಗೆ ಕೇಳಿಸ್ತಾ ಇದೆ ಎಷ್ಟು ಪಟಾಕಿ ಸೌಂಡ್ ಅಂತ. ಹಾಗೆ ಸ್ವಲ್ಪ ಶಮಿತಕ್ಕನ ಜೊತೆನೂ ಮಾತಾಡ್ಕೊಂಡು ಒಂದೆರಡು ಮೂರು ಫೋಟೋ ತೆಗೆಸ್ಕೊಂಡೆ ಅವ್ರ ಜೊತೆ. ಅವ್ರ ಜೊತೆನೂ ಕೂಡ ಹಬ್ಬ ಹೇಗೆ ಆಚರಣೆ ಮಾಡ್ತಾ ಇದ್ದೀರಾ ಅಂತ ಕೇಳ್ಕೊಂಡು ಅವರು ನಾನು ಎಲ್ಲ ಕೆಳಗಡೆ ಹೊರಟ್ವಿ. ಸ್ವಲ್ಪ ಮನೆ ಹತ್ರ ಎಲ್ಲ ಮನೆಗಳು, ನಮ್ಮ ಬಿಲ್ಡಿಂಗ್ ಹತ್ರ ಎಲ್ಲ ಮನೆಯಲ್ಲೂ ಈ ತರ ಲೈಟಿಂಗ್ಸ್ನ ಬಿಟ್ಟಿದ್ದಾರೆ ಮನೆ ಮುಂದೆ. ಒಂಥರ ಖುಷಿ ಅನ್ಸುತ್ತೆ ಈ ತರ ಲೈಟಿಂಗ್ಸ್ ಎಲ್ಲ ಬಿಟ್ಕೊಂಡು ಎಲ್ಲರ ಜೊತೆ ಆಚರಣೆ ಮಾಡೋದು.
ಏ ಸೂಪರ್.
ಬಾ ಹೊರಗ್ ಬರ್ಬೇಕು. ನನಗ್ ನನಗ್ ಅನ್ಬಾರ್ದು.
ನಿನ್ ಮಾಸ್ಕ್ ತೆಗಿಯೋ ಒಂದಿನಕ್ಕೆ ಏನಾಗಲ್ಲ, ನಿನ್ ಫೋಟೋದಲ್ಲೇ ಬರಲ್ಲ ಆಮೇಲೆ.
ತೆಗಿ ತೆಗಿ ಮಾಸ್ಕ್ ತೆಗಿ. ಅಯ್ಯೋ, ನಂದು ಅರಿಶಿನ
ಕೈಗೆ ಹೋಗುತ್ತೆ ನೋಡಿ. ಹಂಗೆ ಪಕ್ಕದಲ್ಲಿ ವಿಡಿಯೋನು ಫೋಟೋ ಕ್ಲಿಕ್ ಮಾಡೋದು ಇದೆ ನೋಡಿ ಅಣ್ಣ, ವೈಟ್ದು. ಅದ್ರಲ್ಲಿ ಮಾಡಿ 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 ಮಾಡಿ. ಸಾಕು ಸಾಕು ಬಿಡಿ ಅಣ್ಣ, ಸಾಕು ಬಿಡಿ. ಅದು ಯಾಕೋ ಆಫ್ ಆಗ್ತಾನೆ ಇಲ್ಲ. ಅಣ್ಣ ವಿಡಿಯೋ ಮಾಡಿ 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 ಸಾಕಾಯ್ತದ. ಅದಕ್ಕೂ ಕಳಿಸಿದ.
ಹಂಗೆ ಹೊರಟೋಗಿರುತ್ತೆ.
ಶಿಲ್ಪ ಈ ಕಡೆ ಬಾ. ಅಚ್ಚು ಹತ್ರ ಹೋಗ್ಬೇಡ ಕಣೋ.
ನೈಟ್ ಇಲ್ಲ, ಹಾಲಿಗೆ ಎದ್ದೇಳ್ತಾಳೆ ಅದಕ್ಕೆ.
ಇಲ್ಲಿ ನೋಡಿ. ನಮ್ಮ ಬಿಲ್ಡಿಂಗಲ್ಲಿ ಇರೋರೆಲ್ಲ ತುಂಬಾ ಒಳ್ಳೆ ಜನ, ಎಲ್ಲರೂ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ. ಹೆಲ್ಪಿಂಗ್ ನೇಚರ್ ಅಂತೂ ಎಲ್ಲರಿಗೂ ತುಂಬಾ ಚೆನ್ನಾಗಿದೆ. ನಾವು ಎಷ್ಟು ದಿನ ಇರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೇಗಿರ್ತೀವಿ ಅನ್ನೋದು ಇಂಪಾರ್ಟೆಂಟು. ಇರೋಷ್ಟು ದಿನ ಎಲ್ಲರ ಜೊತೆನೂ ಚೆನ್ನಾಗಿದ್ದು ನಗ್ನಗ್ತಾ ಖುಷಿಯಿಂದ ಇದ್ದೋದ್ರೆ ಸಾಕು. ಈ ಬಿಲ್ಡಿಂಗಲ್ಲಿ ನಾವು ಎಷ್ಟು ದಿನ ಇರ್ತೀವೋ ನಮಗೆ ಗೊತ್ತಿಲ್ಲ, ಇರೋಷ್ಟು ದಿನ ಎಲ್ಲರ ಜೊತೆನೂ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ಸಾಕು. ಅಖಿಲ ಎಲ್ಲರಿಗೂ ದೀಪಾವಳಿ ಹಬ್ಬಕ್ಕೆ ಗಿಫ್ಟ್ ಕೊಟ್ರು. Thank you ಅಖಿಲ. ಮತ್ತೆ ಇವಾಗ ಶಮಿತಕ್ಕ, ನಾನು ಮತ್ತೆ ಶಿಲ್ಪ, ಸುಧಾಕ ಎಲ್ಲರೂ ಚೆನ್ನಾಗಿ ಅಡ್ಜಸ್ಟ್ ಆಗಿ ಈ ಬಿಲ್ಡಿಂಗಲ್ಲಿ ಎಲ್ಲರೂ ಚೆನ್ನಾಗಿದ್ದೀವಿ. ಶ್ರುತಿ ಒಬ್ರು ಮಿಸ್ ಆದ್ರು. ನೋಡ್ತಾ ಇದ್ರಿ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೊಸ್ದಾಗಿ ನೋಡ್ತೀರಾ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹ್ಯಾಪಿ ದೀಪಾವಳಿ.